ಪ್ರತಿದಿನ ದೇವರ ವಾಕ್ಯ.
1 ಸಮುವೇಲನು 2ನೇ ಅಧ್ಯಾಯ 26ನೆಯ ವಾಕ್ಯ. ಬಾಲಕನಾದ ಸಮುವೇಲನಾದರೋ ಬೆಳೆಯುತ್ತಾ ಬಂದ ಹಾಗೆಲ್ಲ ಯೆಹೋವನ ಮತ್ತು ಮನುಷ್ಯರ ದಯೆಗೆ ಪಾತ್ರನಾದನು. ಈ ವಾಕ್ಯದಲ್ಲಿ ಸಮುವೇಲನು ಬೆಳೆಯುತ್ತಾ ಬಂದಂಥ ಸಂದರ್ಭವನ್ನು ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಹನ್ನಳು ತಾನು ಹರಕೆ ಮಾಡಿಕೊಂಡಂತೆ ತನಗೆ ದೇವರು ದಯಪಾಲಿಸಿದಂಥ ಮಗುವನ್ನು ತೆಗೆದುಕೊಂಡು ಬಂದು ಆಲಯದಲ್ಲಿ ಕರ್ತನ ಸೇವೆಗಾಗಿ ಬಿಟ್ಟು ಬಿಟ್ಟಳು. ಆ ರೀತಿಯಾಗಿ ಸಮುವೇಲನು ಚಿಕ್ಕ ಹುಡುಗನಿಂದಲೂ ಆಲಯದ ಕೆಲಸಗಳನ್ನು ಮಾಡಿಕೊಂಡು ಆಲಯದಲ್ಲೇ ಬೆಳೆಯುತ್ತಾ ಬಂದನು. ಆ ಒಂದು ಸಮಯದಲ್ಲಿ ನೋಡುವಾಗ ಏಲಿಯು ಅಲ್ಲಿನ ಯಾಜಕನಾಗಿದ್ದನು. ಅವನ ಮಕ್ಕಳಾದರೂ ಬಹಳ ದುಷ್ಟರಾಗಿ ನಡೆದುಕೊಂಡು ದೇವರ ಭಯ ಇಲ್ಲದೆ ದೇವರಿಗೆಂದು ಅರ್ಪಿಸಿದಂಥ ಯಜ್ಞದಿಂದ ತಮಗೆ ಇಷ್ಟ ಬಂದಾಗ ಮಾಂಸಗಳನ್ನ ತೆಗೆದುಕೊಂಡು ತಮಗೆ ಇಷ್ಟ ಬಂದಂತೆ ಅದನ್ನ ತಿಂದು ಹಾಗೆ ಆಲಯದೊಳಗೆ ವ್ಯಭಿಚಾರ ವೇಷಿತನಗಳನ್ನ ತಂದು ಹಾಕುವಂತೆ ದೇವರ ಕೋಪವನ್ನು ಎಬ್ಬಿಸುವಂತ ಕಾರ್ಯಗಳನ್ನ ಮಾಡುತ್ತಾ ಇದ್ದರು. ಅದೇ ಸಮಯದಲ್ಲಿ ಸಮುವೇಲನಾದರೂ ಅವನು ಯಾಜಕ ಕುಲದವನಲ್ಲದೆ ಇದ್ದರೂ ಕೂಡ ದೇವರ ಧರ್ಮಶಾಸ್ತ್ರದ ವಿಷಯದಲ್ಲಾಗಲಿಲ್ಲ, ಆಲಯದ ಎಲ್ಲ ನಿಯಮಗಳ ವಿಷಯವಾಗಲಿ ಅವನಿಗೆ ಅಷ್ಟು ತಿಳುವಳಿಕೆ ಇಲ್ಲದೆ ಇದ್ದರೂ ಕೂಡ, ಇಲ್ಲ ತಿಳಿದುಕೊಳ್ಳುವಂತ ಒಂದು ವಯಸ್ಸು ಅವನದಲ್ಲದೆ ಇದ್ದರೂ ಕೂಡ ಅವನಲ್ಲಿ ಒಂದು ದೇವರ ಭಯಭಕ್ತಿ ಇತ್ತು. ಅದೇ ಅವನ ಜೀವಿತವನ್ನ ವಿಭಿನ್ನವಾಗಿಯೂ ವಿಶೇಷವಾಗಿಯೂ ಬದಲಾಯಿಸಿ ಮುನ್ನಡೆಸಿದ್ದು. ನೋಡುವಾಗ ಏಲಿಯ ಮಕ್ಕಳು ಕೂಡ ಆಲಯದಲ್ಲೇ ಬೆಳೆದದ್ದು, ಸಮುವೇಲನು ಆಲಯದಲ್ಲೇ ಬೆಳೆದದ್ದು. ಆದರೆ ಏಲಿಯ ಮಕ್ಕಳನ್ನಾದರೂ ದೇವರು ಒಂದೇ ದಿನದಲ್ಲಿ ಸಾಯಿಸಿ ಬಿಟ್ಟರು. ಅದೇ ಸಮಯದಲ್ಲಿ ಸಮುವೇಲನನ್ನಾದರೂ ದೇವರು ದಯೆಯಲ್ಲಿಯೂ ಕೃಪೆಯಲ್ಲಿಯೂ ಬೆಳೆಸುತ್ತಾ ಬಂದು ಅವನೊಟ್ಟಿಗೆ ನೇರವಾಗಿ ಮಾತನಾಡಿ ನಂತರದ ದಿವಸಗಳಲ್ಲಿ ದಾನಿಂದ ಬೆರ್ಷೆಬದವರೆಗೂ ಅವನೊಬ್ಬ ದೊಡ್ಡ ಪ್ರವಾದಿಯಾಗಿ ಬರೀ ಒಂದು ಆಲಯದ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಅಲ್ಲ, ಬದಲಾಗಿ ಇಡೀ ದೇಶದಲ್ಲೇ ಕರ್ತನ ಸೇವೆಯನ್ನ ಮಾಡುವಂತೆ ಅವನನ್ನ ಬಲವಾಗಿ ಶಕ್ತವಾಗಿ ಉಪಯೋಗಿಸಿದರು. ಅಂದ್ರೆ ಇಲ್ಲಿ ಗಮನಿಸುವಾಗ ಬೆಳೆದಂತ ಸ್ಥಳ ಒಂದೇ, ಆದರೆ ಅದರ ಮಧ್ಯದಲ್ಲಿ ಅವರಿಗಿದ್ದಂಥ ತಿಳುವಳಿಕೆ, ದೇವರ ಮೇಲಿದ್ದಂಥ ಭಯಭಕ್ತಿ ಅವರ ಜೀವಿತವನ್ನ ಭವಿಷ್ಯವನ್ನ ತೀರ್ಮಾನಿಸಿತು. ಈ ದಿವಸಗಳಲ್ಲಿ ಇದೇ ರೀತಿಯಾಗಿ ದೇವ ಜನರನ್ನು ಕೂಡ ಎರಡಾಗಿ ವಿಭಾಗಿಸಬಹುದಾಗಿದೆ. ನೋಡುವಂತ ಸಮಯದಲ್ಲಿ ಎಲ್ಲರೂ ಕೂಡ ಆಲಯದೊಳಗೆ ಇರುತ್ತಾರೆ, ಅದೇ ಸತ್ಯವೇದವನ್ನು ಓದುತ್ತಾರೆ, ಅದೇ ಆರಾಧನೆಯನ್ನು ಮಾಡುತ್ತಾರೆ, ಎಲ್ಲವೂ ಕೂಡ ಒಂದೇ ಆಗಿದ್ದರೂ ಕೂಡ ಅವರಲ್ಲಿರುವಂಥ ದೇವರ ಭಯಭಕ್ತಿ, ದೇವರಿಗೆ ಅವರು ಕೊಡುವಂಥ ಗೌರವ, ಅವರ ಜೀವಿತದಲ್ಲಿ ಅವರು ಎಷ್ಟು ದೇವರನ್ನ ಅನುಸರಿಸುತ್ತಾ ಇದ್ದಾರೋ ಅದು ಅವರ ಜೀವಿತವನ್ನು, ಭವಿಷ್ಯತ್ ಕಾಲವನ್ನು ತೀರ್ಮಾನಿಸುವಂಥದ್ದಾಗಿದೆ. ಅನೇಕರು ಈ ದಿವಸಗಳಲ್ಲಿ ಆಲಯದಲ್ಲಿದ್ದರೂ ಕೂಡ ದೇವರ ಮೇಲೆ ಯಾವುದೇ ಭಯವಿಲ್ಲ, ಇಷ್ಟ ಬಂದ ಹಾಗೆ ಪಾಪ ಮಾಡುತ್ತಾರೆ, ಇಷ್ಟ ಬಂದ ಹಾಗೆ ತಮ್ಮ ತೃಪ್ತಿಗೋಸ್ಕರ ಏನು ಬೇಕಾದರೂ ಮಾಡುತ್ತಾರೆ. ಅಂಥವರಾದರೂ ದೇವರ ಕೋಪದಿಂದ ಇಲ್ಲಿ ಏಲಿಯ ಮಕ್ಕಳು ಸತ್ತಂತೆ ಸಾವನ್ನು ಕೂಡ ಬರಮಾಡಿಕೊಳ್ಳುವವರಾಗಿ ತಮ್ಮ ವಂಶವನ್ನೇ ನಿರ್ವಂಶ ಮಾಡಿಕೊಳ್ಳುವುದಕ್ಕೂ ಕೂಡ ಕಾರಣವಾಗಿ ಬಿಡುತ್ತಾರೆ. ಅದೇ ಸಮಯದಲ್ಲಿ ಸಮುವೇಲನ ಹಾಗೆ ಭಯಭಕ್ತಿಯಿಂದ ಜೀವಿಸುವಂತವರಾದರೂ ದೇವರ ಕರುಣೆಗೂ ದಯೆಗೂ ಪಾತ್ರರಾಗಿ ಬರೀ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಅಲ್ಲ, ಇಡೀ ದೇಶದಲ್ಲೇ ಕರ್ತನ ನಾಮದ ಮಹಿಮೆಗೋಸ್ಕರ ಕಾರ್ಯವನ್ನು ಮಾಡುವಂತೆ, ಸೇವೆಯನ್ನು ಮಾಡುವಂತೆ, ಅಭಿಷೇಕದಿಂದಲೂ ವರಗಳಿಂದಲೂ ಕಾರ್ಯವನ್ನು ಮಾಡುವಂತೆ, ಹಾಗೆ ಅವರ ಮೂಲಕವಾಗಿ ಅನೇಕ ಅಭಿಷಕ್ತರುಗಳು ಏಳುವಂತೆ ವಿಷಯಗಳನ್ನು ನೆರವೇರಿಸಲಿದ್ದಾರೆ. ನೀವು ಯಾರಾಗಿದ್ದೀರಾ ಎಂಬುದನ್ನು ಈ ದಿವಸ ತೀರ್ಮಾನಿಸಿಕೊಳ್ಳಿ. ಸಾವಿಗೆ ಯೋಗ್ಯವಾದಂಥ ಕಾರ್ಯಗಳನ್ನು ಮಾಡುತ್ತಾ ಇದ್ದರೆ ಬದಲಾಗಿ ದೇವರ ಭಯಭಕ್ತಿಯಲ್ಲಿ ಜೀವಿಸಕ್ಕೆ ಪ್ರಾರಂಭಿಸಿ. ದೇವರ ಕೋಪವು ಬಹಳ ಕಠೋರವಾಗಿರುತ್ತದೆ ಎಂಬುದನ್ನು ತಿಳಿದು ಆತನ ಕೋಪಕ್ಕೆ ತಪ್ಪಿಸಿಕೊಳ್ಳುವಂತೆ ದೇವರ ಮುಂದೆ ಪಾಪಗಳನ್ನು ಅರಿಕೆ ಮಾಡಿ ಬಿಟ್ಟು ಬಿಡಿ, ಕರುಣೆ ಹೊಂದುತ್ತೀರಾ. ನಿಶ್ಚಯವಾಗಿ ದೇವರು ನಿಮ್ಮನ್ನ ಪುನಃ ನಿಲ್ಲಿಸಿ ಆಶೀರ್ವದಿಸುತ್ತಾರೆ. ಹಾಗೆ ದೇವರಲ್ಲಿ ಭಯಭಕ್ತಿಯಾಗಿ ಜೀವಿಸುತ್ತಿರುವಂತವರು ಇನ್ನೂ ದೃಢವಾಗಿ ಜೀವಿಸಿ, ಯಾವುದನ್ನು ನೋಡಿ ಸೋತು ಹೋಗಬೇಡಿ. ಕರ್ತನು ನಿಶ್ಚಯವಾಗಿ ಮಹತ್ ಕಾರ್ಯಗಳನ್ನು ಮಾಡುತ್ತಾನೆ. ಆ ರೀತಿಯಾಗಿ ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಏಲಿಯ ಮಕ್ಕಳು ಆಲಯದಲ್ಲೇ ಬೆಳೆದವರಾಗಿದ್ದರು. ಧರ್ಮಶಾಸ್ತ್ರದ ಅನೇಕ ಬೋಧನೆಗಳನ್ನು, ಅನೇಕ ಆ ತರಬೇತಿಗಳನ್ನು ಹೊಂದಿದವರಾಗಿದ್ದರು. ನಿನ್ನ ಸೇವೆಯನ್ನು ಮಾಡುವುದಕ್ಕೆ ಕರೆಯಲ್ಪಟ್ಟವರಾಗಿದ್ದರೂ ಕೂಡ ನಿನ್ನಲ್ಲಿ ಭಯಭಕ್ತಿ ಇಲ್ಲದೆ ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸುವುದಕ್ಕೆ ಇಲ್ಲ ಸಲ್ಲದ ವಿಷಯಗಳಲ್ಲಿ ಕೈ ಹಾಕಿ ಯಜ್ಞವನ್ನೇ ಕೆಡಿಸಿ ಆಲಯದೊಳಗೆ ವ್ಯಭಿಚಾರ ವೇಷಿತನಗಳನ್ನು ತಂದು ಹಾಕಿ ನಿನ್ನ ಕೋಪಕ್ಕೆ ಗುರಿಯಾಗಿ ಕೊನೆಗೆ ಸತ್ತು ಹೋದಂತೆ ಅಪ್ಪ, ಈ ದಿವಸಗಳಲ್ಲಿ ನನ್ನ ಕೇಳುವಂತ ಯಾರ ಜೀವಿತವೂ ಕೂಡ ಇರಬಾರದು. ಆಲಯದಲ್ಲಿ ಇದ್ದೇವೆ ಎಂಬುದು ಮುಖ್ಯವಲ್ಲ, ಅದರಲ್ಲಿ ಕರ್ತನಿಗೆ ಭಯಭಕ್ತಿ ಉಳ್ಳವರಾಗಿದ್ದೇವಾ ಇಲ್ಲವಾ ಎಂಬುದನ್ನ ಪರೀಕ್ಷಿಸಿಕೊಂಡು ಜೀವಿಸುವುದೇ ಮುಖ್ಯ ಎಂಬುದನ್ನ ತಿಳಿದು ಸಮುವೇಲನ ಹಾಗೆ ಕರ್ತನೆ ನಿನ್ನಲ್ಲಿ ಭಯಭಕ್ತಿ ಉಳ್ಳವರಾಗಿ ನಿನ್ನ ಸ್ವರವನ್ನ ಕೇಳುವಂತ, ನಿನ್ನನ್ನು ಅನುಸರಿಸಿ ನಡೆಯುವಂತ, ನಿನಗೋಸ್ಕರ ಮಹತ್ಕಾರ್ಯಗಳನ್ನು ಮಾಡುವಂತ ಜೀವಿತಗಳಾಗಿ ಒಬ್ಬೊಬ್ಬರನ್ನ ಕೂಡ ಮಾರ್ಪಡಿಸು, ಕರ ಹಿಡಿದು ನಡೆಸು ಕರ್ತನೆ. ಮಹಿಮೆಯ ಕಾರ್ಯಗಳನ್ನು ಮಾಡು. ಯಾರ್ಯಾರಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾರೋ ಅವರ ಜೀವಿತಗಳು ವಿಶೇಷವಾಗಿ ಆಶೀರ್ವದಿಸಲ್ಪಡಲಿ. ನೀನವರ ಮೂಲಕ ಮಾಡುವಂತ ವಿಶೇಷವಾದಂಥ ಕಾರ್ಯಗಳನ್ನು ನೋಡುವಂಥವರು ಆಶ್ಚರ್ಯ ಪಡಲದ ಕುರಿತಾಗಿ ಕೇಳುವಂಥವರ ಕಿವಿಗಳು ಮೊರ್ರೆನಲ್ಲಿ ಅಂತಹ ಮಹತ್ ಕಾರ್ಯಗಳು ಜೀವಿತಗಳಲ್ಲಿ ನಡೆಯಲಿ ಕರ್ತನೆ. ಬಲಪಡಿಸಪ್ಪ. ಈ ದೇಶವನ್ನು ಕದಲಿಸುವಂಥವರಾಗಿ, ಅನೇಕರನ್ನು ಅಭಿಷೇಕಿಸುವಂಥವರಾಗಿ ನಿನ್ನ ಮಕ್ಕಳನ್ನ ವಿಶೇಷ ಕೃಪೆಯಿಂದಲೂ ಬಲದಿಂದಲೂ ವರಗಳಿಂದಲೂ ತುಂಬಿಸಿ ನಡೆಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಪವಿತ್ರಾತ್ಮನು ಪೂರ್ಣವಾದಂಥ ನಿಯಂತ್ರಣವನ್ನು ತೆಗೆದುಕೊಂಡು ಮುನ್ನಡೆಸಲಿ, ವಿಶೇಷವಾಗಿ ಆಶೀರ್ವದಿಸು. ದುಷ್ಟರಿಗೂ ಶಿಷ್ಟರಿಗಿರುವಂತಹ ವ್ಯತ್ಯಾಸಗಳು ಈ ದಿವಸಗಳಲ್ಲಿ ತೋರಿ ಬರಲೆಂಬುದಾಗಿ ಯೇಸುವಿನ ಹೆಸರಿನಿಂದ ಅಪ್ಪಣೆ ಕೊಡುತ್ತಾ ಇದ್ದೇನೆ. ಕರ್ತನ ವಿಶೇಷವಾದಂಥ ಕಾರ್ಯಗಳು ನಡೆಯುವುದಕ್ಕಾಗಿ ನಿನಗೆ ಸ್ತೋತ್ರಗಳು ಕರ್ತನೆ. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸ್ತುತಿಗನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.